Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗು ನೀವು ರಿಲ್ಯಾಕ್ಸ್ ಮಾಡ್ತಾ, ಕಾಫಿ ಕುಡಿತಾ ಎಂಜಾಯ್ ಮಾಡಿ. ಮೊದಲಿಗೆ ವ್ಲಾಗು ರಂಗೋಲಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ರಂಗೋಲಿ ಮುಂಚೆ ಕೂಡ ಶೇರ್ ಮಾಡಿದ್ದೀನಿ. ಸೊ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಒಂದು ಸ್ವಲ್ಪ ದೊಡ್ಡದಾಗಿ ರಂಗೋಲಿ ಬಿಡೋಣ ಅಂದ್ಬಿಟ್ಟು ಈ ರಂಗೋಲಿನ ಬಿಟ್ಟಿದ್ದೀನಿ. ಸೊ ಈ ರಂಗೋಲಿ ನೀವೇನಾದರೂ ನೋಡಿಲ್ಲ ಅಂತ ಅಂದರೆ ಈ ರಂಗೋಲಿ ಕಂಪ್ಲೀಟ್ ವೀಡಿಯೋ ನನ್ನ ಯೂಟ್ಯೂಬ್ ವೀಡಿಯೋಸಲ್ಲಿ ಹಾಕಿದ್ದೀನಿ. ನಿಮಗೆ ಆಸಕ್ತಿ ಇದ್ದರೆ ಖಂಡಿತ ಹೋಗಿ ಚೆಕ್ ಮಾಡಿ. ಸೊ ಶುಕ್ರವಾರ ಅಂತಂದರೆ ನಮ್ಮ ತಲೆಗೆ ಬರೋದೇ ಮನೆ ಕ್ಲೀನಿಂಗು, ಪೂಜೆ, ಲಕ್ಷ್ಮೀ ವಾರ ಅಂತ ನಾವು ಪೂಜೆ ಪುನಸ್ಕಾರ ಎಲ್ಲ ಮಾಡ್ತೀವಿ ಶುಕ್ರವಾರದ ದಿವಸ. ಸೊ ಹಾಗೆಯೇ ನಾನು ಕೂಡ ಇವತ್ತು ಶುಕ್ರವಾರದ ದಿವಸ ಬೆಳಗ್ಗೆನೆ ಒಂದು ಅಚ್ಚುಕಟ್ಟಾದ ರಂಗೋಲಿನ ಹಾಕ್ಬಿಟ್ಟು ದಿನಾನ ಶುರು ಮಾಡಿದ್ದೀನಿ. ಸೊ ಇದಾದಮೇಲೆ ನಾನು ಡೈರೆಕ್ಟಾಗಿ ಲಂಚ್ ಮಾಡೋದಕ್ಕೆ ಶುರು ಮಾಡಿದೆ. ಅಂದರೆ ಲಂಚ್ ವೀಡಿಯೋನ ಮಾತ್ರ ಶೇರ್ ಮಾಡಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟು ಉಪ್ಪಿಟ್ಟು ಮಾಡಿದ್ದೆ. ಸೊ ಅದನ್ನು ನಾನು ಶೇರ್ ಮಾಡಿಲ್ಲ. ಡೈರೆಕ್ಟಾಗಿ ಲಂಚ್ ವೀಡಿಯೋನ ಶೂಟ್ ಮಾಡಿಬಿಟ್ಟು ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ತರಕಾರಿನೆಲ್ಲ ಈ ರೀತಿ ವಾಶ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ಯಾಲೆಡ್ಗೋಸ್ಕರ ಸೌತೆಕಾಯಿ ಕೂಡ ವಾಶ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ಮೆನ್ಯೂ ಡಿಸೈಡ್ ಮಾಡಿದ್ದು ನಮ್ಮ ಯಶು. ಸೊ ಅವನೇನು ಕೇಳ್ತಾನೆ ಅದನ್ನೇ ಮಾಡಿದ್ದೀನಿ ಇವತ್ತು. ಸೊ ಅವನಿಗೆ ಯಾವಾಗಲೂ ಫೇವ್ರೇಟು ತರಕಾರಿ ಎಲ್ಲ ಅಂತಂದರೆ ಆಲೂಗಡ್ಡೆ. ಸೊ ಹಂಗಾಗಿ ಆಲೂಗಡ್ಡೆ ಎಲ್ಲ ಚಾಪ್ ಮಾಡಿ ಇಟ್ಟಿದ್ದೀನಿ. ಮೊದಲಿಗೆ ತರಕಾರಿ ಎಲ್ಲ ಚಾಪ್ ಮಾಡಿ ಇಟ್ಕೊಂಡ್ರೆ ಅಡುಗೆ ಮಾಡೋಕ್ಕೆ ತುಂಬ ಸುಲಭ ಆಗುತ್ತೆ. ಹಂಗಾಗಿ ನಾನು ಇವಾಗ ಮೊದಲಿಗೆ ಈರುಳ್ಳಿ, ಟೊಮೆಟೊ ಮತ್ತು ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಏನೇನು ತರಕಾರಿ ತೊಗೊಂಡಿದ್ದೀನಿ ನೋಡಿ, ಪ್ರತಿಯೊಂದನ್ನು ಕೂಡ ಚಾಪ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಅಡುಗೆ ಶುರು ಮಾಡೋಕ್ಕೆ ಮುಂಚೆ ನಾನು ಮೊದಲಿಗೆ ರೈಸ್ನ ಇಟ್ಬಿಡ್ತೀನಿ. ಒಂದು ಕುಕ್ಕರಲ್ಲಿ ರೆಡ್ ರೈಸು, ಇನ್ನೊಂದು ಕುಕ್ಕರಲ್ಲಿ ವೈಟ್ ರೈಸ್ ಇಡ್ತೀನಿ. ರೆಡ್ ರೈಸು ನನಗೆ, ನಮ್ಮ ಅಕ್ಕಗೆ ಅಂದ್ಬಿಟ್ಟು, ವೈಟ್ ರೈಸ್ ಬಂದು ನಮ್ಮ ಯಶ್ಗೆ ಮತ್ತು ನಮ್ಮ ಯಜಮಾನ್ರಿಗೆ. ಸೊ ಈ ಕುಕ್ಕರಲ್ಲಿ ರೆಡ್ ರೈಸ್ ಇಟ್ಟಿದ್ದೀನಿ. ರೆಡ್ ರೈಸು ನಾನು ಸುಮಾರು ನೆನೆಸಿದ್ರೆ ಒಂದು ಐದು ವಿಸಿಲ್ ಕೊಡ್ತೀನಿ, ನೆನೆಸಿಲ್ಲ ಅಂದರೆ ಒಂದು ಹತ್ತರಿಂದ ಹನ್ನೆರಡು ವಿಸಿಲ್ ಕೊಡ್ತೀನಿ. ಸೊ ಅವಾಗ ಚೆನ್ನಾಗಿ ಬೇಯುತ್ತೆ. ಸೊ ನಾನು ಉಪ್ಪು ಹಾಕ್ಬಿಟ್ಟೇ ರೈಸ್ ಮಾಡೋದು. ಸೊ ನೋಡಿ, ಇನ್ನೊಂದು ವೈಟ್ ಕುಕ್ಕರ್ ಏನಿದೆ ಅದರಲ್ಲಿ ವೈಟ್ ರೈಸ್ ಮಾಡಿದ್ದೀನಿ. ಸೊ ಇವಾಗ ರೈಸ್ ಕೂಡ ಆಗಿದೆ. ಒಂದು ಸತಿ ಸ್ಲ್ಯಾಬ್ನೆಲ್ಲ ಒರೆಸ್ಕೊಂಡು ಚಾಪಿಂಗ್ ಕೂಡ ಆಗಿದೆ. ಇವಾಗ ಮೊದಲಿಗೆ ನಾನು ಸ್ಯಾಲಡ್ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸ್ಯಾಲಡ್ಗೆ ಇಲ್ಲಿ ಒಂದು ಬೌಲಲ್ಲಿ ನಾನು ಸೌತೆಕಾಯಿನ ಹಾಕ್ತಾಯಿದ್ದೀನಿ. ಹಾಗೆ ಈರುಳ್ಳಿ, ಟೊಮೆಟೊ, ಸಾಲ್ಟು ಮತ್ತು ಪೆಪ್ಪರ್ ಪೌಡರು, ಹಾಗೆ ಫ್ಲೇವರ್ಗೋಸ್ಕರ ಸ್ವಲ್ಪ ಆರಿಗ್ಯಾನೋ, ಬೇಸಿಲ್ ಸೀಡ್ಸು, ರೋಸ್ಮೆರಿ ಮತ್ತು ಚಿಲ್ಲಿ ಫ್ಲೇಕ್ಸು, ಹಾಗೆ ಸ್ಯಾಲಡ್ ಡ್ರೆಸ್ಸಿಂಗ್ ಕೂಡ ಹಾಕ್ಬಿಟ್ಟು ಸ್ಯಾಲಡ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಕಡೆ ನಾನು ಸ್ವಲ್ಪ ಜೀರಾ ಪೌಡರು ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರ್ ಕೂಡ ಹಾಕ್ತಾಯಿದ್ದೀನಿ. ನಾನು ಸ್ಯಾಲಡ್ ರೆಸಿಪಿ ಮುಂಚೆ ಕೂಡ ತುಂಬ ಸರಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಅಷ್ಟು ಡೀಟೇಲ್ಡಾಗಿ ನಾನು. ನೀವು ನಿಮ್ಮ ಮನೇಲಿ ಅಡುಗೆನ ಯಾವುದರಿಂದ ಶುರು ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಸೊ ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಪ್ರಾಕ್ಟೀಸ್ ಮಾಡ್ಕೊಂಡಿರ್ತೀರ. ಸೊ ಮೊದಲಿಗೆ ರೈಸ್ ಮಾಡೋದು ಅಥವಾ ಮೊದಲಿಗೆ ಸಾರು, ಗ್ರೇವಿ ಅಥವಾ ಪಲ್ಯ ಇಂಥದ್ದೇನಾದರೂ ಮಾಡೋದು, ಆ ಥರ ಶುರು ಮಾಡ್ಕೊಳ್ಳೋದು. ಒಬ್ಬೊಬ್ಬರು ಒಂದೊಂದು ರೂಢಿ ಇರುತ್ತೆ. ಸೊ ನಾನು ಮೊದಲಿಗೆ ರೈಸಿಂದ ಶುರು ಮಾಡ್ತೀನಿ. ಸೊ ನೀವು ಹೇಗೆ ಮಾಡ್ತೀರಾ ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ಇವತ್ತು ಒಂದು ವಿಷಯನ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು. ಹಂಚ್ಕೋಬೇಕು ಅನ್ನೋದಕ್ಕಿಂತ ನಾನು ನಿಮಗೆ ಹೇಳಬೇಕು. ಸೊ ಏನಂದರೆ, ಇವಾಗ ಲೈಫಲ್ಲಿ ಎಲ್ಲರಿಗೂ ಒಂದು ಆಸೆ ಇರುತ್ತೆ, ಯಾರು ಒಂದೇ ಸ್ಟೇಜಲ್ಲಿ ಇರಬೇಕು ಅಂತ ಅಂದ್ಕೊಳ್ಳೋದಿಲ್ಲ, ಮೇಲೆ ಮೇಲೆ ಹೋಗಬೇಕು ಅಂತಲೇ ಎಲ್ಲರೂ ಭಾವಿಸೋದು. ಇವಾಗ ಅದಕ್ಕೋಸ್ಕರ ನಾವೇನೋ ಒಂದು ಶುರು ಮಾಡ್ತೀವಿ, ಒಂದು ಬಿಸ್ನೆಸ್ಸೇ ಶುರು ಮಾಡ್ತೀವಿ ಅಥವಾ ಒಂದು ಕೆಲಸಕ್ಕೆ ಸೇರ್ಕೋತೀವಿ, ಏನೋ ಒಂದು ನಮ್ಮ ಲೈಫ್ ನೆಕ್ಸ್ಟ್ ಸ್ಟೇಜ್ಗೆ ಹೋಗೋದಕ್ಕೆ ನಮಗೆ ಯಾವ್ದು ಹೆಲ್ಪ್ ಆಗುತ್ತೆ ನೋಡಿ, ಅದ್ರ ಪ್ರಕಾರ ನಾವು ಮಾಡ್ತೀವಿ. ಬಟ್ ಅದು ಎಲ್ಲ ಟೈಮು ಸಕ್ಸಸ್ ಕೊಡುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಫೇಲ್ಯೂರ್ ಕೂಡ ಕೊಡ್ಬೋದು. ಅದನ್ನು ಯಾರೂ ಪ್ರೆಡಿಕ್ಟ್ ಮಾಡೋದಕ್ಕಾಗೋದಿಲ್ಲ. ಆ ಥರ ಟೈಮಲ್ಲಿ ನಮ್ಮ ಜೊತೆ ಯಾರು ಇರಬೇಕು ಅಂತ ನಾವು ಡಿಸೈಡ್ ಮಾಡಬೇಕು. ಕೆಲವರು ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ನಮ್ಮನ್ನ ಮುಂದೆ ಬೆಳೆಸೋಕ್ಕೆ ಇಷ್ಟಪಡೋರು ಹೋಗಲಿ ಬಿಡು, ನೆಕ್ಸ್ಟ್ ಟೈಮ್ ಟ್ರೈ ಮಾಡು, ಇನ್ನೂ ಚೆನ್ನಾಗಿ ಮಾಡ್ಬೋದು ಅನ್ನೋ ಒಳ್ಳೆ ಮಾತು ಹೇಳ್ತಾರೆ. ಬಟ್ ಇನ್ನು ಕೆಲವರು ಹೇಗಿರ್ತಾರೆ ಅಂತ ಅಂದರೆ, ಮುಂದೆ ಒಳ್ಳೆ ಮಾತು ಮಾತಾಡ್ತಾರೆ, ಹಿಂದೆ ಹೋಗ್ಬಿಟ್ಟು ಇನ್ನೊಂದು ಥರ ಮಾತಾಡ್ತಾರೆ. ಸೊ ಇಂಥವರೆಲ್ಲ ಇದ್ದೇ ಇರ್ತಾರೆ ಆಬ್ವಿಯಸ್ಲಿ. ಸೊ ಅಂಥವ್ರೇನಾದರೂ ನಿಮ್ಮ ಲೈಫಲ್ಲಿದ್ದರೆ ಅಂಥವ್ರಿಂದ ದಯವಿಟ್ಟು ದೂರ ಇದ್ಬಿಡಿ ಅಂತಲೇ ನಾನು ಹೇಳ್ತೀನಿ. ಸೊ ನಾವು ಹೇಗಿರಬೇಕು ಅಂದರೆ ಹರಿಯೋ ನದಿ ಥರ ಇರಬೇಕು. ನಮ್ಮ ಪಾಡಿಗೆ ನಮ್ಮ ಕೆಲಸ ಆಯಿತು, ನಾವಾಯಿತು ಅಂತ ನಮ್ಮ ಕೆಲಸ ಮಾಡ್ಕೊಂಡು ಹೋಗ್ತಾ ಇರಬೇಕು. ಹೋಗ್ತಾ ಬರ್ತಾ ಇರೋರು ನಾಲ್ಕು ಕಲ್ಲು ಎಸಿತಾರೆ, ಅದಕ್ಕೆ ಅಂತ ನಾವು ನಮ್ಮ ದಿಕ್ಕನ್ನ ತಪ್ಪಿಸ್ಕೋಬಾರ್ದಲ್ವ. ಸೊ ಅದೇ ರೀತಿ ನಾನು ಲೈಫಲ್ಲಿ ನಾನು ಪರ್ಸ್ನಲಿ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಮೂಲಕ ನಾನು ನಿಮಗೆ ಅದನ್ನೇ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಬೇಕು ಅಂದರೆ ತೊಗೊಳ್ಳಿ, ತುಂಬ ಕುಯ್ತಾಳೆ ಅಂತ ಅನಿಸಿದರೆ ದಯವಿಟ್ಟು ಬಿಟ್ಬಿಡಿ, ಕ್ಷಮಿಸ್ಬೇಡಿ. ಸೊ ನೆಕ್ಸ್ಟ್ ನಾನು ರೆಸಿಪಿಗೆ ಬರ್ತೀನಿ. ಇಲ್ಲಿ ಆಲೂ ಫ್ರೈ ಮಾಡ್ತಾಯಿದ್ದೀನಿ. ಸೊ ಆಲೂ ಫ್ರೈಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಆಲೂಗಡ್ಡೆ ಹಾಕಿ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಹಾಗೆ ಚಿಲ್ಲಿ ಪೌಡರ್ನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಮೊದಲಿಗೆ ಆಲೂನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಬೌಲಲ್ಲಿ ಸಪ್ರೇಟಾಗಿ ತೊಗೊಂಡು ಆಮೇಲೆ ಗ್ರೇವಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈ ಗ್ರೇವಿ ಅಂತೂ ಸಖತ್ತಾಗಿತ್ತು. ನಿಮ್ಮ ಮನೇಲಿ ಯಾರಾದರೂ ಗೆಸ್ಟ್ ಬಂದರೆ ಅಥವಾ ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ರಿ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಯಶ್ ಅಂತೂ ತುಂಬ ತುಂಬ ಇಷ್ಟಪಟ್ಟು ತಿಂದ. ಅವನಿಗೆ ಈ ಆಲೂಗಡ್ಡೆ ಜಸ್ಟ್ ಈ ಥರ ಪ್ಲೇನ್ ಫ್ರೈ ಮಾಡಿಕೊಟ್ರು ತುಂಬ ಇಷ್ಟಪಟ್ಟು ತಿಂತಾನೆ.
ಅದು ಬಿಟ್ಟು ಗ್ರೇವಿ ಥರ ಕೂಡ ಮಾಡ್ಬೋದು, ತುಂಬ ಯಮ್ಮಿಯಾಗಿರುತ್ತೆ. ನಾನು ಇದಕ್ಕೆ ಮುಂಚೆ ಕೂಡ ಈ ರೆಸಿಪಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಅಷ್ಟು ಡೀಟೇಲ್ಡಾಗಿ ನಾನು ಶೇರ್ ಮಾಡ್ತಾಯಿಲ್ಲ, ಬಟ್ ಹೇಳ್ತಾ ಇದ್ದೀನಿ ಹೇಗೆ ಮಾಡಿದೆ ಅನ್ನೋದನ್ನ. ಸೊ ಇವಾಗ ಮೊದಲಿಗೆ ಆಲೂನೆಲ್ಲ ಫ್ರೈ ಮಾಡಿ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಮತ್ತೆ ಸ್ಟವ್ ಅಂಟಿಸ್ಬಿಟ್ಟು ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಸೊ ಎಣ್ಣೆ ಹಾಕಿಬಿಟ್ಟು ಇದಕ್ಕೆ ನಾನು ಸ್ವಲ್ಪ ಸೋಂಪು ಮತ್ತು ಶಾಹಿ ಜೀರಾ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಕಸೂರಿ ಮೇಥಿ ಪಲಾವ್ ಎಲೆ ಕೂಡ ಹಾಕೋಬೋದು, ಒಳ್ಳೆ ಫ್ಲೇವರ್ ಕೊಡುತ್ತೆ. ಸೊ ನಾನು ಜಸ್ಟ್ ಸಿಂಪಲ್ಲಾಗಿ ಶಾಹಿ ಜೀರಾ ಸ್ವಲ್ಪ ಸೋಂಪು ಹಾಕೋತಾ ಇದ್ದೀನಿ. ಅದಾದಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿಬಿಟ್ಟು ಎಣ್ಣೆಯಲ್ಲೇ ಮೊದಲಿಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಯೂಶ್ವಲಿ ಈರುಳ್ಳಿ ಹಾಕಿದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ, ಬಟ್ ಈ ಗ್ರೇವಿಗೆ ನಾನು ಮೊದಲಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಈರುಳ್ಳಿನ ಚಾಪ್ ಮಾಡ್ಕೊಂಡಿದ್ದೆ ನೋಡಿ, ಆ ಈರುಳ್ಳಿನ ಕೂಡ ಸೇರಿಸ್ಬಿಟ್ಟು ಅದನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಟ್ಟಿಗೆ. ಮೊದಲಿಗೆ ನಾನು ಈರುಳ್ಳಿ ಎಲ್ಲ ಗ್ರೇವಿಗೆ ಎಲ್ಲ ಡಿಶಸ್ಗೂ ಎಷ್ಟು ಬೇಕೋ ಅಷ್ಟನ್ನೇ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಟೊಮೆಟೊಸ್ ಕೂಡ ಅಷ್ಟೇ. ಸೊ ನಾನು ಮೊದಲಿಗೆಲ್ಲ ಚಾಪ್ ಮಾಡಿ ಇಟ್ಕೊಂಡೆ, ಆಮೇಲೆ ಅಡುಗೆ ಶುರು ಮಾಡೋದು. ಸೊ ಈರುಳ್ಳಿ ಹಾಕಿದ ಮೇಲೆ ಇವಾಗ ಟೊಮೆಟೊನ ಹಾಕ್ತಾಯಿದ್ದೀನಿ. ಈರುಳ್ಳಿ ಎಷ್ಟು ಹಾಕಿದೆ ಅಂತಂದರೆ ಒಂದು ಈರುಳ್ಳಿ ಎರಡು ಟೊಮೆಟೊನ ಹಾಕಿದ್ದೀನಿ. ಸೊ ನಿಮಗೆ ಜಾಸ್ತಿ ಗ್ರೇವಿ ಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸೊ ಟೊಮೆಟೊ ಕೂಡ ಕಂಪ್ಲೀಟ್ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ಸೊ ಇವಾಗ ನಾನು ಸ್ವಲ್ಪ ಉಪ್ಪನ್ನ ಹಾಕ್ತೀನಿ. ಟೊಮೆಟೊ ಹಾಕಿದೆ ಉಪ್ಪು ಹಾಕಿದರೆ ಬೇಗ ಸಾಫ್ಟ್ ಆಗುತ್ತೆ. ಹಂಗಾಗಿ ನಾನು ಯಾವುದೇ ಡಿಶ್ ಆದರೂ ಸರಿ ಟೊಮೆಟೊ ಹಾಕಿದ ತಕ್ಷಣ ಉಪ್ಪು ಹಾಕ್ತೀನಿ. ಸೊ ಅವಾಗ ನೀರು ಬಿಟ್ಕೊಂಡು ಬೇಗ ಸಾಫ್ಟ್ ಆಗುತ್ತೆ ಅಂತ. ಉಪ್ಪು ಹಾಕಿದ ಮೇಲೆ ಟೊಮೆಟೋಸ್ನೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಟೊಮೆಟೋಸು ಒಂದ್ಸತಿ ನೀಟಾಗಿ ಫ್ರೈ ಆಗಿದ ತಕ್ಷಣ ನಾನು ಇದಕ್ಕೆ ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ಸೊ ಸಾಂಬಾರು ಪೌಡರ್ ಯೂಶ್ವಲಿ ಹಾಕ್ತೀನಿ, ಬಟ್ ಈ ಗ್ರೇವಿಗೆ ಚಿಲ್ಲಿ ಪೌಡ್ರ್ ಹಾಕಿದರೆ ತುಂಬ ಯಮ್ಮಿಯಾಗಿರುತ್ತೆ. ಹಂಗಾಗಿ ನಾನು ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಮ್ಮಿ ಹಾಕ್ತಾಯಿದ್ದೀನಿ, because ನಾನು ಯೂಸ್ ಮಾಡುವಂಥ ಈ ಚಿಲ್ಲಿ ಪೌಡರ್ ಏನಿದೆ ನೋಡಿ ಅದು ತುಂಬ ಖಾರ ಇದೆ, ಹಾಗಾಗಿ ಒಂದು ಅರ್ಧ ಸ್ಪೂನ್ ಅಷ್ಟೇ. ನೆಕ್ಸ್ಟು ಇಲ್ಲಿ ನಾನು ಸ್ವಲ್ಪ ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ. ಧನಿಯಾ ಪೌಡರು ಒಂದೂವರೆ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಸೊ ಧನಿಯಾ ಪೌಡ್ರು ಹಾಕ್ಬಿಟ್ಟು ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿನ ಕೂಡ ಹಾಕ್ತಾಯಿದ್ದೀನಿ. ಸೊ ಡ್ರೈ ಸ್ಪೈಸಸ್ ಏನಿದೆ ನೋಡಿ ಅದನ್ನೆಲ್ಲ ಹಾಕೋಬೇಕು. ನಿಮ್ಮ ಹತ್ರ ಗರಂ ಮಸಾಲ ಇದ್ದರೆ ಗರಂ ಮಸಾಲ ಕೂಡ ಹಾಕ್ಕೊಳ್ಳಿ, ಒಳ್ಳೆ ಫ್ಲೇವರ್ ಬರುತ್ತೆ. ನಾನು ಯೂಶ್ವಲಿ ಅಷ್ಟಾಗಿ ಗರಂ ಮಸಾಲಾನ ಯೂಸ್ ಮಾಡೋದಿಲ್ಲ, ಹಂಗಾಗಿ ನಾನು ಹಾಕ್ತಾಯಿಲ್ಲ. ಸೊ ಎಲ್ಲ ಡ್ರೈ ಸ್ಪೈಸಸ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಒಂದ್ಸತಿ ಕಂಪ್ಲೀಟಾಗಿ ಫ್ರೈ ಆಗ್ತಾ ಇದ್ದಂಗೆ ಇದಕ್ಕೆ ನಾನು ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೀರು ಏನಕ್ಕೆ ಅಂದರೆ ಈ ಟೊಮೆಟೊಸು ಏನಿದೆ ನೋಡಿ ಅದೆಲ್ಲ ಒಂಚೂರು ಸಾಫ್ಟ್ ಆಗಲಿ, ಹಾಗೆ ಮಸಾಲೆ ಡ್ರೈ ಸ್ಪೈಸಸ್ ಏನು ಹಾಕಿದ್ದೀನಿ ಅದೆಲ್ಲ ಕಂಪ್ಲೀಟಾಗಿ ಬ್ಲೆಂಡ್ ಆಗಲಿ ಅದ್ರ ಜೊತೆಗೆ ಅಂದ್ಬಿಟ್ಟು ನೀರನ್ನ ಹಾಕ್ಬಿಟ್ಟು ಒಂದು ಸ್ವಲ್ಪ ಕ್ಲೋಸ್ ಮಾಡಿ ಇಡ್ತೀನಿ. ಸೊ ಒಂದು ಕುದಿ ಬಂದಮೇಲೆ ಆಮೇಲೆ ಇದಕ್ಕೆ ನಾನು ಮುಂದಿನ ಪ್ರೋಸೆಸ್ ಮಾಡ್ತೀನಿ.
ಅಷ್ಟರೊಳಗೆ ಜೋರು ತಣ್ಣ ಗಾಳಿ ಬೀಸ್ತಾ ಇತ್ತು. ಕಿಟಕಿಯಿಂದ, ಅಡುಗೆ ಮನೆ ಕಿಟಕಿಯಲ್ಲೇ ತಣ್ಣ ಗಾಳಿ ಬೀಸ್ತಾ ಇತ್ತು. ಏನು ಗಾಳಿ ಬೀಸ್ತಾ ಇದೆಯಲ್ಲ ಅಂತ ಹೊರಗೆ ಬಂದು ನೋಡಿದ್ರೆ ತುಂಬ ತಂಪಾಗಿತ್ತು. ಹಾಗೆ ಮೋಡ ಎಲ್ಲ ಫುಲ್ಲು ಮುಚ್ಕೊಂಡಿತ್ತು. ಸೊ ಹಂಗಾಗಿ ಸರಿ ಅಂತ ಹೊರಗೆ ಬಂದು ನೋಡಿದೆ. ಸೊ ಫುಲ್ಲು ಮಳೆ ಬರುತ್ತೆ ಅಂತ ಗೊತ್ತಾಯಿತು. ತುಂಬ ಖುಷಿ ಆಗೋಯ್ತು ನನಗಂತೂ. ಸೊ ತುಂಬ ದಿವಸ ಆಯಿತು ನೋಡಿ ಗಾಳಿ ನೋಡಿ ಮತ್ತು ಮಳೆ ನೋಡಿ. ಹಾಗಾಗಿ ಹೊರಗೆ ಹೋಗಿ ಬಂದೆ. ಈಗ ನಾನು ಕೊಕೊನೆಟ್ ಮಿಲ್ಕ್ ಪೌಡರ್ನ ತೊಗೋತಾ ಇದ್ದೀನಿ. ಸೊ ಇದು ತೆಂಗಿನಕಾಯಿ ಹಾಲು ಪೌಡರು. ಇದು ಅಂಗಡಿಗಳಲ್ಲಿ ಸಿಕ್ಕತ್ತೆ, ಥರ್ಟಿ ರುಪೀಸ್ ಪ್ಯಾಕೆಟು. ಕೊಕೊನೆಟ್ ಮಿಲ್ಕೆ ನಾನು ಯೂಶ್ವಲಿ ತೊಗೋತಾ ಇದ್ದಿದ್ದು, ಬಟ್ ನಾನು ತೊಗೊಳ್ಳೋ ರೆಗ್ಯುಲರ್ ಶಾಪಲ್ಲಿ ಕೊಕೊನೆಟ್ ಮಿಲ್ಕ್ ಖಾಲಿ ಆಗಿದೆ ಅಂದ್ಬಿಟ್ಟು ಪೌಡರ್ ಇದೆ ಅಂತ ಅಂದರು. ಹಂಗಾಗಿ ಪೌಡರೇ ತೊಗೊಂಡೆ. ಇದೇನಿಲ್ಲ, ಜಸ್ಟ್ ಪೌಡರ್ ಹಾಕ್ಬಿಟ್ಟು ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿದರೆ ಕೊಕೊನೆಟ್ ಮಿಲ್ಕ್ ಹಾಕಿಬಿಡುತ್ತೆ. ಈ ಗ್ರೇವಿಗೆ ಕೊಕೊನೆಟ್ ಮಿಲ್ಕ್ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಕೊಕೊನೆಟ್ ಮಿಲ್ಕ್ ಇಲ್ಲ ಅಂತಂದರೆ ನಾವು ಕಾಫಿ ಟೀಗೆ ಯೂಸ್ ಮಾಡ್ತೀವಿ ನೋಡಿ ಹಾಲು, ಅದನ್ನೇ ಕೂಡ ಹಾಕಿ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಒಂದು ಸೈಡಲ್ಲಿ ಎಲ್ಲನೂ ಸಾಫ್ಟಾಗಿ ಬೆಂದಿದೆ, ಈರುಳ್ಳಿ ಟೊಮೆಟೊ ಎಲ್ಲ ಬೆಂದಿದ್ದಾದಮೇಲೆ ನಾನು ಮೊದಲಿಗೆ ಫ್ರೈ ಮಾಡಿ ಇಟ್ಕೊಂಡಿದ್ದೆ ನೋಡಿ ಆಲೂಗಡ್ಡೆ, ಅದನ್ನು ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಆಲೂ ಫ್ರೈ ಎಲ್ಲ ಹಾಕಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಆ ಮಸಾಲೆಯಲ್ಲೇ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಸುಮಾರು ಒಂದು ಎರಡರಿಂದ ಮೂರು ನಿಮಿಷದ ಟೈಮು ಹಾಗೆ ಬಿಡ್ತೀನಿ. ಅದು ಕುದಿಯೋ ಟೈಮಲ್ಲಿ ನಾನು ಈ ಕಡೆ ಟೊಮೆಟೊ ಗೊಜ್ಜು ಮಾಡ್ಕೋತಾ ಇದ್ದೀನಿ. ಸೊ ಟೊಮೆಟೊ ಗೊಜ್ಜು ರೆಸಿಪಿ ಎಲ್ಲರಿಗೂ ಗೊತ್ತಿದೆ, ನಾನು ತುಂಬ ಸರಿ ಶೇರ್ ಮಾಡಿದ್ದೀನಿ. ಸೊ ಇವಾಗ ಒಂದು ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ ಒಂದು ಫ್ರೈಯಿಂಗ್ ಪ್ಯಾನ್ಗೆ. ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಈರುಳ್ಳಿ, ಟೊಮೆಟೊ, ಉಪ್ಪು ಇಷ್ಟೆಲ್ಲ ಹಾಕೋತಾ ಇದ್ದೀನಿ. ಸೊ ಅದು ಬೇಯೋ ತನಕ ಇದು ಕೂಡ ಆಗುತ್ತೆ ಅಂದ್ಬಿಟ್ಟು. ಸೊ ಗ್ರೇವಿ ನಾನು ಜಾಸ್ತಿ ಮಾಡಿಲ್ಲ, ಹಾಗೆ ಚಪಾತಿ ಕೂಡ ಮಾಡ್ತಾ ಇರೋದ್ರಿಂದ ಎರಡಕ್ಕೂ ಆಗುತ್ತೆ, ರೈಸ್ಗೂ ಆಗುತ್ತೆ ಮತ್ತು ಚಪಾತಿ ಕೂಡ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋತಾ ಇದ್ದೀನಿ. ಸೊ ಅದನ್ನು ಕೂಡ ಹಾಕ್ಬಿಟ್ಟು ಫ್ರೈ ಮಾಡ್ಕೋತೀನಿ. ಸೊ ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಸೊ ಈರುಳ್ಳಿ ಚಾಪ್ ಮಾಡಿ ಎಲ್ಲದಕ್ಕೂ ಇಟ್ಕೊಂಡಿದ್ದೆ. ಸೊ ಇವಾಗ ಈರುಳ್ಳಿನ ಕೂಡ ಹಾಕ್ಬಿಟ್ಟು ಫ್ರೈ ಮಾಡ್ಕೋತೀನಿ ಒಂದು ಸತಿ. ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಆದಮೇಲೆ ಟೊಮೆಟೊ ಒಂದು ಸ್ವಲ್ಪ ಜಾಸ್ತಿನೇ ಚಾಪ್ ಮಾಡಿ ಇಟ್ಕೊಂಡೆ. ಸೊ ನೈಟ್ ತನಕ ಟೂ ಟೈಮ್ಸಿಗೆ ಆಗಬೇಕಲ್ಲ, ಹಂಗಾಗಿ ಜಾಸ್ತಿನೇ ಚಾಪ್ ಮಾಡಿ ಇಟ್ಕೊಂಡೆ. ಅಷ್ಟು ಬೇಗ ಇದು ಕುದೀತು. ಕುದಿದ್ದೆ ನಾನು ಹಾಲೇನು ರೆಡಿ ಮಾಡ್ಕೊಂಡಿದ್ದೆ ನೋಡಿ ಕೊಕೊನೆಟ್ ಮಿಲ್ಕು, ಅದನ್ನು ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಗ್ರೇವಿ ಅಂತೂ ನಿಜ ಹೇಳ್ತೀನಿ ತುಂಬ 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 ಯಮ್ಮಿಯಾಗಿತ್ತು, ಖಂಡಿತ ಟ್ರೈ ಮಾಡಿ. ಸೊ ಇದು ಕುದಿ ಬರಬೇಕು, ಚೆನ್ನಾಗಿ ಕುದ್ರೆ ಆ ಹಸಿ ವಾಸನೆ ಏನಿದೆ ನೋಡಿ ಹಾಲ್ದು ಅದು ಹೋಗುತ್ತೆ. ಸೊ ಅಲ್ಲಿ ತನಕ ಸ್ವಲ್ಪ ಹೊತ್ತು ಲಿಡ್ ಹಾಕಿ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಸೊ ಇನ್ನೊಂದು ಸ್ವಲ್ಪ ಹಾಲಿದ್ದಂಗೆ ಇತ್ತು, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಇನ್ನೊಂಚೂರು ನೀರು ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ.
ಇದು ಫೈನಲ್ ಆಗಿ ಒಂದು ಟೂ ತ್ರೀ ಮಿನಿಟ್ಸ್ ಕುದ್ರೆ ರೆಡಿ ಆಗಿಬಿಡುತ್ತೆ. ಈ ಕಡೆ ನಾನು ಟೊಮೆಟೊ ಗೊಜ್ಜಿಗೆ ಈರುಳ್ಳಿನ ಹಾಕಿದ್ದೀನಲ್ಲ, ಅದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಟೊಮೆಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಟೊಮೆಟೊನ ಆ್ಯಡ್ ಮಾಡಿದ ಮೇಲೆ ಒಂಚೂರು ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಸೊ ಅದು ಯೂಶ್ವಲ್ ಪ್ರೋಸೆಸ್, ನಾನು ಟೊಮೆಟೊ ಹಾಕಿದ ತಕ್ಷಣ ಉಪ್ಪನ್ನ ಹಾಕೋದು ನಿಮಗೆಲ್ಲರಿಗೂ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಉಪ್ಪನ್ನ ಹಾಕಿದರೆ ಬೇಗ ಸಾಫ್ಟ್ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಾನು ಟೊಮೆಟೊ ಹಾಕಿದ ತಕ್ಷಣವೇ ಉಪ್ಪನ್ನ ಹಾಕೋದು. ಸೊ ನೀವು ಈ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಸೊ ಇವಾಗ ಉಪ್ಪನ್ನ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಲಿಡ್ನ ಕೂಡ ಕ್ಲೋಸ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ಒಂದು ಪಾರ್ಸೆಲ್ ಕೂಡ ಬಂದಿತ್ತು, ನಾನು ಮೀಶೋ ಅಲ್ಲಿ ಆರ್ಡ್ರ್ ಮಾಡಿದ್ದೆ. ಒಂದು ಗ್ಲಾಸ್ ಕಂಟೈನರ್ಸು, ಇದು ಬಂದುಬಿಟ್ಟು ಟ್ವೆಲ್ ಕಂಟೈನರ್ಸ್ನ ಆರ್ಡ್ರ್ ಮಾಡಿದ್ದೆ. ಇದು ಆರ್ಡ್ರ್ ಮಾಡಿ ಸುಮಾರು ಒಂದು ಹದಿನೈದು ದಿವಸನೇ ಆಗಿತ್ತು, ಈಗ ಬಂದಿದೆ ಇದು. ಸೊ ನನಗೆ ಒಂದು ಟೂ ಕಂಟೈನರ್ಸ್ ಅಷ್ಟೇ ಬೇಕಾಗಿತ್ತು ಸದ್ಯಕ್ಕೆ, ಹಾಗಾಗಿ ನಿಮಗೆ ತೋರಿಸೋಣ ಅಂದ್ಬಿಟ್ಟು ತೆಗಿತಾ ಇದ್ದೀನಿ ಅಷ್ಟೇ. ಇದು ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಹಿಡಿಬೋದು ಅಷ್ಟೇ ಈ ಕಂಟೈನರಲ್ಲಿ. ಸೊ ಮೇಲ್ಗಡೆ ಸಿಕ್ಸು ಕೆಳಗಡೆ ಸಿಕ್ಸ್ ಇತ್ತು. ಸೊ ಟ್ವೆಲ್ ಆರ್ಡ್ರ್ ಮಾಡಿದ್ದೆ. ಸೊ ಸದ್ಯಕ್ಕೆ ಒಂದು ಟೂ ಕಂಟೈನರ್ಸ್ ಬೇಕಿರೋದ್ರಿಂದ ಎರಡನ್ನ ವಾಶ್ ಮಾಡಿ ಎತ್ತಿಡೋಣ. ಆಮೇಲೆ ನಾನು ಸ್ವಲ್ಪ ಮೊರಿಂಗಾ ಪೌಡರ್ ತೊಗೊಂಡು ಬಂದಿದ್ದೆ, ಅದನ್ನು ಫಿಲ್ ಮಾಡಿ ಹಾಗೆ ಆಮ್ಲ ಪೌಡರ್ ಫಿಲ್ ಮಾಡಬೇಕು ಅಂತ ಇದ್ದೆ. ಸೊ ಹಂಗಾಗಿ ನಾನು ಎರಡೇ ಎರಡು ನನಗೆ ಎಷ್ಟು ಬೇಕೋ ನೋಡಿ ಅಷ್ಟನ್ನು ತೆಗ್ದಿಡ್ತಾ ಇದ್ದೀನಿ. ಯಾಕಂದರೆ ಎಲ್ಲ ತೆಗ್ದಿಟ್ರೆ ಗ್ಲಾಸ್ ಬೌಲ್ ಆಗಿರೋದ್ರಿಂದ ನಮ್ಮ ಯಶು ಕೈಗೆ ತಗಲ್ಸ್ಬಿಟ್ಟ ಅಂತಂದರೆ ಸುಮ್ಮನೆ ಒಡೆದೋಗ್ಬಿಡುತ್ತೆ. ಹಂಗಾಗಿ ಎರಡನ್ನ ತೆಗೆದ್ಬಿಟ್ಟು ಫಸ್ಟು ವಾಶ್ ಮಾಡಿಕೊಂಡು ನೀಟಾಗಿ ವೈಪ್ ಮಾಡಿ ಇಡ್ತಾಯಿದ್ದೀನಿ. ಆ್ಯಕ್ಚುಲಿ ವೈಪ್ ಮಾಡಿ ಆವಾಗೆ ಫಿಲ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಇನ್ನು ಅದು ಮಾಯ್ಸ್ಟ್ ಕಂಟೆಂಟ್ ಇತ್ತು, ಹಂಗಾಗಿ ನಾನು ಕಂಪ್ಲೀಟಾಗಿ ಡ್ರೈ ಆಗಲಿ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಸೈಡಲ್ಲಿಟ್ಟೆ. ಸೊ ಮೊದಲಿಗೆ ನಾನು ಬಟ್ಟೆಯಿಂದ ಒರೆಸ್ಕೊಂಡು ಆಮೇಲೆ ಟಿಶ್ಯೂ ಪೇಪರ್ ತೊಗೊಂಡು ಡ್ರೈ ಮಾಡಿದೆ. ಆದರೂ ಕೂಡ ಸ್ವಲ್ಪ ಮಾಯ್ಸ್ಟ್ ಹಾಗೇ ಇತ್ತು. ಪೌಡರ್ ಹಾಕ್ತಾ ಇರೋದ್ರಿಂದ ಮತ್ತು ಮಾಯ್ಸ್ಟ್ ಕಂಟೆಂಟ್ ಇದ್ದರೆ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಡ್ರೈ ಆಗಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಯಾವುದೇ ಕಂಟೈನರ್ ನಾವು ತೊಗೊಂಡು ಬಂದರೂ ಕೂಡ ಮೊದಲಿಗೆ ವಾಶ್ ಮಾಡಿಬಿಟ್ಟು ಆಮೇಲೆ ಈ ರೀತಿ ಡ್ರೈ ಮಾಡಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೊಳ್ಳೋಕ್ಕೆ ಸರಿ ಇರುತ್ತೆ. ಅಷ್ಟರೊಳಗೆ ಮಳೆ ಬಂತು. ಸೊ ಮಳೆ ಬಂತು ಅಂದ್ಬಿಟ್ಟು ನಾನು ಓಡಿ ಹೊರಗೆ ಹೋದೆ. ಮಳೆ ನೋಡೇ ತುಂಬ ತುಂಬ ದಿವಸ ಆಯಿತು ನೋಡಿ, ಹಾಗಾಗಿ ಒಂಥರ ಖುಷಿ. ಮಳೆ ನೋಡಿದ ತಕ್ಷಣ ಏನೋ ಸಿಕ್ತು ಅಂತ ಒಂದು ಫೀಲ್ ಇರುತ್ತೆ ನೋಡಿ, ಆ ಥರ ಫೀಲ್ ಶುರು ಆಯಿತು. ಹಾಗೆ ನಾನು ಯಶು ಕೂಡ ಹೊರಗಡೆ ನಿಂತ್ಕೊಂಡು ಸ್ವಲ್ಪ ಮಳೆಯಲ್ಲಿ ಆಟ ಆಡ್ತಾಯಿದ್ವಿ. ಹೇಗಿತ್ತು ಅಂತಂದರೆ ಏನೋ ತುಂಬ ಎಕ್ಸ್ಪೆಕ್ಟ್ ಮಾಡಿರೋವಂಥದ್ದು ಸಿಕ್ಕಿದ್ರೆ ಹೆಂಗಿರುತ್ತೆ ನೋಡಿ, ಆ ಥರ ಫೀಲ್ ಆಗ್ತಾಯಿತ್ತು ನನಗೆ. ತುಂಬ ಅಂದರೆ ತುಂಬ ಖುಷಿ ಆಯಿತು ಮಳೆ ನೋಡಿಬಿಟ್ಟು. ಮಳೆಗೋಸ್ಕರ ಅಷ್ಟು ಈಗರಾಗಿ ವೇಟ್ ಮಾಡ್ತಾಯಿದ್ದೆ ನಾನಂತೂ. ಯಾಕಂದರೆ ಅಷ್ಟು ಬಿಸಿ, ಅಷ್ಟು ಸೆಕೆ, ತಡ್ಕೊಳಕ್ಕಾಗಲ್ಲ. ಯಾವ ವರ್ಷ ಇಲ್ಲದೆ ಈ ವರ್ಷ ಅಂತೂ ಅಷ್ಟು ಬಿಸಿಲಿತ್ತು. ಸೊ ಮಳೆ ಎಲ್ಲ ಎಂಜಾಯ್ ಮಾಡಿದ್ವಿ ನಾನು ಯಶ್ ಅಂತೂ. ನಮ್ಮ ಯಶು ಡೈಲಾಗ್ ಬೇರೆ ಹೊಡಿತಾ ಇದ್ದೆ, ನಮ್ಮ ಮನಸ್ಸು ಒಳ್ಳೇದು ಮಾಡಿದರೆ ಮಳೆ ಬರುತ್ತೆ ಅಂತ ಎಲ್ಲ.
ಅದಕ್ಕೆ ನಾನು ಹೇಳ್ತಾ ಇದ್ದೆ, ಎಷ್ಟು ಮಾತಾಡೋಕ್ಕೆ ಕಲ್ತ್ಕೊಂಡಿದ್ಯಾ ಯಶು, ಇದೆಲ್ಲ ಎಲ್ಲಿಂದ ಕಲ್ತ್ಕೊಂಡೆ ಅಂತ ಅಂತ ಹೇಳ್ತಾ ಇದ್ದೆ. ಅವನು ಇದೆಲ್ಲ ಬರುತ್ತೆ ಅಮ್ಮ, ಯಾರಿಗೆ ಬರಲ್ಲ ಹೇಳು, ಟಿ ವಿ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿ ನೋಡಿ ಕಲ್ತ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದ. ಹಾಗೆ ಮಳೆ ನೋಡಿಕೊಂಡು ಸ್ವಲ್ಪ ಎಂಜಾಯ್ ಮಾಡಿ ಆಮೇಲೆ ಒಳ್ ಒಳಗಡೆ ಹೋದರೆ ಕರೆಂಟೇ ಇರಲಿಲ್ಲ. ಸೊ ಪವರ್ ಹೋಗ್ಬಿಟ್ಟಿತ್ತು. ಸರಿ ಪವರ್ ಹೋಗ್ಬಿಡ್ತಲ್ಲ ಅಂದ್ಬಿಟ್ಟು ಏನು ಮಾಡೋದು, ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲ್ವಾ ಅಂತ ಯೋಚನೆ ಮಾಡ್ತಾಯಿದ್ದೆ. ಮತ್ತು ವೇಟ್ ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಹೇಗೋ ಅರ್ಧಂಬರ್ಧ ಮಾಡಿದ್ದೆ. ಸರಿ ಅಂದ್ಬಿಟ್ಟು ಲೈಟ್ ಇಟ್ಕೊಂಡೇ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಸೊ ನಿಮ್ಮ ಏರಿಯಾಲ್ಲೂ ಮಳೆ ಬಂತ ಅಂತ ನನಗೆ ಕಮೆಂಟಲ್ಲಿ ಹೇಳಿ, ಯಾರ್ಯಾರಿಗೆ ಖುಷಿ ಆಯಿತು ಮಳೆ ನೋಡಿ ಅನ್ನೋದು ಕೂಡ ನನಗೆ ಕಮೆಂಟಲ್ಲಿ ಹೇಳಿ. ಸೊ ಇದಾದಮೇಲೆ ಪವರ್ ಹೋಯ್ತು ಅಂತ ಹೇಳ್ದೆ ಅಲ್ಲ, ಪವರ್ ಹೋಯ್ತು ಅಂತಂದರೆ ನಮ್ಮ ಮನೇಲಿ ಏನೂ ಕಾಣಿಸೋದಿಲ್ಲ, ಅಡುಗೆ ಮನೇಲಂತೂ ಬಿಲ್ಕುಲ್ ಕಾಣಿಸಲ್ಲ. ನಾನು ಟಾರ್ಚ್ ಲೈಟ್ ಇಟ್ಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಗ್ರೇವಿಯಲ್ಲಿ ಕೊಕೊನಟ್ ಮಿಲ್ಕ್ ಎಲ್ಲ ಹಾಕಿದ ಮೇಲೆ ಅದು ಚೆನ್ನಾಗಿ ಕುದಿ ಬಂತು ನೋಡಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ತಾ ಇದ್ದೀನಿ. ಸೊ ಫೈನಲಾಗಿ ಗ್ರೇವಿ ಈ ರೀತಿ ರೆಡಿಯಾಗಿದೆ. ಸೊ ಆಫ್ ಮಾಡಿಬಿಟ್ಟು ನಾನು ಅದನ್ನು ಇನ್ನೊಂದು ಸೈಡ್ಗೆ ಇಟ್ಟಿದ್ದೀನಿ. ಹಾಗೆ ಟೊಮೆಟೊ ಗೊಜ್ಜು ಕೂಡ ರೆಡಿಯಾಗಿದೆ. ನಾನು ಉಪ್ಪು ಎಲ್ಲ ಹಾಕಿಟ್ಟಿದ್ದೆ, ಜಸ್ಟು ಸಾಂಬಾರು ಪೌಡರ್ ಒಂದು ಹಾಕಬೇಕಿತ್ತು. ಸೊ ಅದನ್ನು ಕೂಡ ಹಾಕಿದರೆ ಈ ಕಡೆ ಟೊಮೆಟೊ ಗೊಜ್ಜು ಕೂಡ ರೆಡಿ ಆಗಿಬಿಡುತ್ತೆ. ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ ಟೊಮೆಟೊಸ್ ಎಲ್ಲ. ಈಗ ನಾನು ಇದಕ್ಕೆ ಸಾಂಬಾರು ಪೌಡರ್ನ ಆ್ಯಡ್ ಮಾಡ್ತೀನಿ. ಟೊಮೆಟೊ ಗೊಜ್ಜು ಅಷ್ಟೇ ನಾವು ಮಾಡಬೇಕಾದ್ರೆ ನೀರು ಹಾಕದೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಕೂಡ ನೀರು ಹಾಕದೆ ಟೊಮೆಟೊ ಎಲ್ಲ ಸಾಫ್ಟ್ ಆಗೋ ತನಕ ಹಾಗೆ ಬಿಟ್ಟಿದ್ದೀನಿ. ಆಮೇಲೆ ಇವಾಗ ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಸೊ ಸಾಂಬಾರು ಪೌಡ್ರು ಮಿಕ್ಸ್ ಮಾಡಿದಾದಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ, ಯಾಕಂದರೆ ಸಾಂಬಾರು ಪೌಡ್ರಲ್ಲಿ ನಾವು ಬೇಳೆ ಎಲ್ಲ ಹಾಕಿರ್ತೀವಲ್ಲ, ಅದು ಫುಲ್ಲು ಗಟ್ಟಿಯಾಗಿಬಿಡುತ್ತೆ. ನೋಡಿ, ಸಾಂಬಾರು ಪೌಡ್ರ್ ಹಾಕಿದ ತಕ್ಷಣ ಫುಲ್ಲು ಗಟ್ಟಿಯಾಗಿತ್ತು. ಹಂಗಾಗಿ ಆ ಸಾಂಬಾರು ಪೌಡ್ರೆಲ್ಲ ಸ್ವಲ್ಪ ಬ್ಲೆಂಡ್ ಆಗಲಿ ಅಂದ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ತಾಯಿದ್ದೀನಿ. ಸೊ ನೀರನ್ನ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಫೈನಲಾಗಿ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಟೊಮೆಟೊ ಗೊಜ್ಜು ಕೂಡ ರೆಡಿ ಆಗುತ್ತೆ. ಟೊಮೆಟೊ ಗೊಜ್ಜು ಅಂತ ರೆಸಿಪಿ ಯಾವುದಕ್ಕೂ ಒಳ್ಳೆ ಕಾಂಬಿನೇಷನ್ ಆಗಲ್ಲ ಅಂತ ಹೇಳಿ ಎಲ್ಲದಕ್ಕೂ ಸೆಟ್ ಆಗುತ್ತೆ ಅದು. ನೀವು ಇಡ್ಲಿ ಮಾಡಿದರೂ ಆಗುತ್ತೆ, ದೋಸೆಗೂ ಆಗುತ್ತೆ, ಚಪಾತಿ, ಪರೋಟ, ಪೂರಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್. ರೈಸ್ಗೂ ಅಂತೂ ಇನ್ನೂ ಸಖತ್ತಾಗಿರುತ್ತೆ. ಸೊ ಫೈನಲ್ ಆಗಿ ಟೊಮೆಟೊ ಗೊಜ್ಜೆಲ್ಲ ಆಗಿದೆ. ನೆಕ್ಸ್ಟ್ ನಾನಿಲ್ಲಿ ಚಪಾತಿನ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಎಲ್ಲ ಲಟ್ಸಿ ಇಟ್ಕೊಂಡಿದ್ದೀನಿ. ಸುಮಾರು ಒಂದು ಹನ್ನೆರಡು ಚಪಾತಿ ಮಾಡಿದ್ದೆ, ಟೂ ಟೈಮ್ಸ್ಗೆ ಆಗುವಷ್ಟು ಅಂದ್ಬಿಟ್ಟು. ಸೊ ಇನ್ನು ಕರೆಂಟ್ ಬರೋಕ್ಕೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಹಂಗಾಗಿ ಚಪಾತಿ ಮಾಡಿಬಿಟ್ಟು ಹಾಟ್ ಬಾಕ್ಸೆಲ್ಲ ಹಾಕಿ ಇಡ್ತಾಯಿದ್ದೀನಿ. ಸೊ ಊಟ ಮಾಡಬೇಕಾದ್ರೆ ಬಿಸಿ ಬಿಸಿಯಾಗಿ ಚೆನ್ನಾಗಿರುತ್ತೆ ಅಂತ. ಫೈನಲಾಗಿ ಅಡುಗೆ ಎಲ್ಲ ರೆಡಿ ಆಗಿದೆ. ಈಗ ಒಂದಾದ್ಮೇಲೆ ಒಂದು ಚಪಾತಿನ ಸುಟ್ಕೊಳ್ಳೋದು ಬಾಕಿ. ಸೊ ಚಪಾತಿ ಎಲ್ಲ ಈ ರೀತಿ ಲಟ್ಸ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಅವಾಗ ಮಾಡ್ಕೋಬೋದು. ಜಸ್ಟ್ ಒಂದು ಪ್ಲಾಸ್ಟಿಕ್ ಕವರು ಒಂದು ತಟ್ಟೆ ಮುಚ್ಚಿಟ್ರೆ ಸಾಕು. ಸೊ ಒಂದಕ್ಕೊಂದು ಅಂಟದೇ ಇರೋ ರೀತಿ ನೀವು ಮಾಡಿಟ್ಕೊಳ್ಳಿ. ಈಗ ಫೈನಲಾಗಿ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಇದೆ ನೋಡಿ ಪ್ಲೇಟಿಂಗು.
ಇವತ್ತು ನಾನು ಮಾಡಿರುವಂಥ ಡಿಶ್ಶು ರೈಸು, ಟೊಮೆಟೊ ಗೊಜ್ಜು, ಆಲೂ ಗ್ರೇವಿ, ಮಜ್ಜಿಗೆ ಮಾಡಿದ್ದೆ. ಸೊ ಮಜ್ಜಿಗೆ ರೆಸಿಪಿ ನಾನು ತೋರಿಸಿಲ್ಲ, ನಿನ್ನೆ ಮೊನ್ನೆ ಎಲ್ಲ ತೋರಿಸಿದ್ದೆ, ಹಾಗಾಗಿ ಅದನ್ನೇನು ತೋರಿಸಿಲ್ಲ. ಹಾಗೆ ಚಪಾತಿ. ಸೊ ಇದಾಗಿತ್ತು ನಮ್ಮ ಮಧ್ಯಾಹ್ನದ ಮೆನು. ನಿಮಗೂ ಈ ರೆಸಿಪಿ ಎಲ್ಲ ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ. ಸೊ ಯಶ್ ಮನೇಲಿರೋದ್ರಿಂದ ಅವ್ನು ಕೇಳಿದ್ದೆಲ್ಲ ಮಾಡಿಕೊಡ್ಲೇಬೇಕು. ಹಾಗೆ ಸ್ಯಾಲೆಡ್ ಕೂಡ ಮಾಡಿದ್ದೆ ನೋಡಿ, ಸ್ಯಾಲೆಡ್ ಕೂಡ ಪ್ಲೇಟ್ ಮಾಡ್ತಾಯಿದ್ದೀನಿ. ನಿನ್ನೆ ಮಾಡಿದಂಥ ಒಂದು ಸ್ವಲ್ಪ ಮಾವಿನಕಾಯಿ ಉಪ್ಪಿನಕಾಯಿ, ಇನ್ಸ್ಟೆಂಟ್ ಉಪ್ಪಿನಕಾಯಿ ಏನಿತ್ತು ನೋಡಿ, ಅದು ಒಂದು ಸ್ವಲ್ಪ ಇತ್ತು, ಅದನ್ನು ಕೂಡ ಇಟ್ಟಿದ್ದೀನಿ. ಸೊ ನಂಚ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ನಾನು ಮಾಡಿರೋ ರೆಸಿಪಿ ಯಾವುದಾದ್ರೂ ನೀವು ಮಾಡಿದರೆ ನನಗೆ ಕಮೆಂಟಲ್ಲಿ ಹೇಳಿ. ಸೊ ನನಗೂ ಖುಷಿ ಆಗುತ್ತೆ. ಸೊ ನನ್ನ ರೆಸಿಪಿ ನೋಡ್ಕೊಂಡು ಯಾರಾದರೂ ಮಾಡಿದರು ಅದು ಚೆನ್ನಾಗಿ ಬಂತು ಅನ್ನೋದು ಖುಷಿ ನನಗಿರುತ್ತೆ. ನೀವು ಹೇಳಿದ್ರೇ ಗೊತ್ತಾಗೋದು ಚೆನ್ನಾಗಿ ಬಂತಾ ಇಲ್ವಾ ಅಂದ್ಬಿಟ್ಟು. ಇವತ್ತಿನ ವ್ಲಾಗು ಮುಗಿಸೋ ಟೈಮ್ ಬಂದಿದೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜ್ ಲಿಂಕ್ ಹಾಕಿದ್ದೀನಿ, ನನ್ನ ಚಾನಲ್ ಬಯೋ ಅಲ್ಲೇ ಹಾಕಿದ್ದೀನಿ. ಸೊ ನನ್ನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ. ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಒಂದು ಹೊಸ ರೆಸಿಪಿ ಮತ್ತು ಹೊಸ ವೀಡಿಯೋ ಒಂದಿಗೆ ನಾಳೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.